ತಪ್ಪು ಮಾಡಿದ್ರೆ ಜೈಲಿಗೆ ಹಾಕ್ತಾರೆ ಅನ್ನುವಂಥ ಭಯ ಇರುತ್ತೆ. ಆದ್ರೆ ಜೈಲಲ್ಲೇ ಐಷಾರಾಮಿ ಜೀವನ ನಡೆಸೋ ಅವಕಾಶ ಇದ್ದಾಗ ಕ್ರಿಮಿನಲ್ಸ್ ಯಾಕೆ ಭಯ ಪಡ್ತಾರೆ ಅಲ್ವಾ? ಇದಕ್ಕೆ ತಾಜಾ ತಾಜಾ ಉದಾಹರಣೆ ಪರಪ್ಪನ ಅಗ್ರಹಾರ. ಇಲ್ಲಿರೋ ಕ್ರಿಮಿನಲ್ಸ್ಗೆ ಏನ್ ಬೇಕೋ ಎಲ್ಲ ಜೈಲಲ್ಲೇ ಸರ್ವ್ ಆಗುತ್ತೆ. ಅದು ಮಾದಕ ವಸ್ತಿರ್ಲಿ, ಚಾಕು ಚೂರಿ ಇರ್ಲಿ, ಮೊಬೈಲ್, ಸಿಗರೇಟ್, ಎಣ್ಣೆ ಯಾವುದಕ್ಕೂ ಕೊರತೆ ಇಲ್ಲದೆ ಬಿಂದಾಸ್ ಆಗಿ ಬದುಕ್ತಿದ್ದಾರೆ.
ಕೇಂದ್ರ ಕಾರಾಗೃಹದಲ್ಲಿ ನೆಮ್ಮದಿಯಾಗಿ ಕೂತು ಎಣ್ಣೆ ಗಾಂಜಾ ಮತ್ತಲ್ಲಿ ಮೆರೆಯುತ್ತಿದ್ದ ಕೆಲ ಕೈದಿಗಳಿಗೆ ನಶೆ ಇಳಿಸಿದೆ ಸಿಸಿಬಿ. ಅಷ್ಟೇ ಅಲ್ಲ, ಹೇಳಿಕೊಳ್ಳೋಕೆ ಸರ್ಕಾರಿ ಕೆಲಸ, ಆದ್ರೆ ಕೈದಿಗಳಿಗೆ ಫೇವರ್ ಆಗಿದ್ದ ಜೈಲು ಸಿಬ್ಬಂದಿಗೂ ಕೂಡ ಢವ ಢವ ಶುರುವಾಗಿದೆ. ಪರಪ್ಪನ ಅಗ್ರಹಾರದ ಮೇಲೆ ಸಿಸಿಬಿ ದಾಳಿ ಮಾಡಿದ್ದು, ದಾಳಿ ವೇಳೆ ಸಿಸಿಬಿ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಗಾಂಜಾ ಚಿಲುಮೆ, ಬೀಡಿ, ಸಿಗರೇಟ್, ಹರಿತವಾದ ಚಾಕು ಸೇರಿ ಕೆಲ ವಸ್ತುಗಳು ಬ್ಯಾರೆಕ್ನಲ್ಲಿ ಪತ್ತೆಯಾಗಿವೆ. ದುಡ್ಡು ಕೊಟ್ರೆ ಕೈದಿಗಳ ಐಷಾರಾಮಿ ಶೋಕಿ ಜೀವನಕ್ಕೆ ಸಹಾಯ ಮಾಡ್ತಾರೆ ಕೆಲ ಜೈಲು ಆಫೀಸರ್ಸ್. ಸೇದೋಕೆ ಗಾಂಜಾ, ಕುಡಿಯೋಕೆ ಎಣ್ಣೆ ಎಲ್ಲ ಕಾಲಿಗೆ ಬಂದು ಬೀಳುತ್ತೆ. ಸದ್ಯ ಸಿಸಿಬಿ ರೆಗ್ಯುಲರ್ ಆಗಿ ಆಗಾಗ್ಗೆ ತಪಾಸಣೆ ಅಂತ ಪರಪ್ಪನ ಅಗ್ರಹಾರಕ್ಕೆ ಎಂಟ್ರಿ ಕೊಡ್ತಾನೆ ಇರ್ತಾರೆ. ಅದೇ ರೀತಿ ನಿನ್ನೆಯೂ ಕೂಡ ಕೇಂದ್ರ ಕಾರಾಗೃಹಕ್ಕೆ ಎಂಟ್ರಿ ಕೊಟ್ಟಾಗ ಜೈಲಿನ ಅಸಲಿಯತ್ತು ಮತ್ತೆ ಬಟಾ ಬಯಲಾಗಿದೆ. ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ ಪರಪ್ಪನ ಅಗ್ರಹಾರ ಜೈಲಿನ ಅಕ್ರಮಕ್ಕೆ ಕೊನೆ ಇಲ್ಲ ಅಂತ. ಆಗಾಗ ಜೈಲಿನ ಮೇಲೆ ದಾಳಿ ನಡೆಸಿದ್ರು ಅಲ್ಲಿನ ಅಧಿಕಾರಿ ಸಿಬ್ಬಂದಿಗಳು ಬುದ್ಧಿ ಕಲಿಯಲ್ಲ ಬಿಡಿ. ಕೈದಿಗಳ ಸೆಲ್ನಲ್ಲಿ ಗಾಂಜಾ, ಬೀಡಿ, ಸಿಗರೇಟ್, ಮೊಬೈಲ್, ಚಾಕುಗಳು ಪತ್ತೆಯಾಗ್ತಿವೆ. ಆದ್ರೆ ಇದೆಲ್ಲ ಅದೇಗೆ ಕೈದಿಗಳ ಕೈ ಸೇರಿದ್ವು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಜೈಲಿನ ಹಿರಿಯ ಅಧಿಕಾರಿಗಳು ಜೈಲು ಸಿಬ್ಬಂದಿ ಸಪೋರ್ಟ್ ಇಲ್ಲದೆ ಇದೆಲ್ಲ ಅವರ ಕೈ ಸೇರೋಕೆ ಚಾನ್ಸೇ ಇಲ್ಲ ಅನ್ನೋದು ಸ್ಪಷ್ಟ. ಅಲ್ಲದೆ ನಿನ್ನೆ ಸಿಸಿಬಿ ಅಧಿಕಾರಿಗಳು ದಾಳಿ ನಡೆಸಿದ್ದು, ದಾಳಿ ವೇಳೆ ಕೈದಿಗಳ ಬಳಿ ಹಲವು ವಸ್ತುಗಳು ಪತ್ತೆಯಾಗಿವೆ. ಗಾಂಜಾ ಸೇದಲು ಬಳಸುವ ವಸ್ತುಗಳು, ತಂಬಾಕು, ಚಾಕು, ಬ್ಲೇಡ್ಗಳು, ಸಿಸರ್ಗಳು ಪತ್ತೆಯಾಗಿವೆ. ಅಷ್ಟೇ ಅಲ್ಲದೆ ಜೈಲಿನಲ್ಲಿ ಹಲವು ಚೂಪಾದ ವಸ್ತುಗಳು ಪತ್ತೆಯಾಗಿದ್ದು, ಕೈದಿಗಳ ಬಳಿ ಹದಿನಾರು ಸಾವಿರದ ನೂರ ಎಂಬತ್ತು ರೂಪಾಯಿ ನಗದು ಹಣ ಕೂಡ ಪತ್ತೆಯಾಗಿದೆ.
ಕ್ರಿಸ್ಟಲ್ಸ್ ತುಂಬ ಜಾಸ್ತಿ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಇದು ವ್ಯಾಲ್ಯೂ ಇದೆ. ಸೊ ಇದರಲ್ಲಿ ಸಿ ಸಿ ಬಿ ಅವ್ರ ಪೊಲೀಸ್ ಅವರು ಮತ್ತು ನಮ್ಮ ಅವಲಹಳ್ಳಿ ಪೊಲೀಸ್ ಸ್ಟೇಷನ್ ಎರಡು ಸೇರಿ ಕೇಸ್ ಮಾಡಿದ್ದಾರೆ. ಸಂಬಂಧಪಟ್ಟ ನಾವು ಏನು ಡೀಟೇಲ್ಸ್ ಇದೆ, ಮೊಬೈಲ್ ಫೋನ್ ಸಿಕ್ಕಿದೆ. ಸೊ ಮೊಬೈಲ್ ಫೋನ್ ಆಧಾರದ ಮೇಲೆ ಇನ್ನೂ ಕೆಲವು ಮಾಹಿತಿ ನಾವು ನಮಗೆ ಸಿಗ್ಬೋದಂತ ನಾವು ನೋಡ್ತಾ ಇದ್ದೀವಿ. ಇದು ಕಂಟಿನ್ಯೂಸ್ ನಮ್ಮದು ಎಫರ್ಟ್ಸ್ ಇರ್ತದೆ ಇದರಲ್ಲಿ. ಇದು as part of our crime control ನಾವು ಮಾಡ್ತಾ ಇರ್ತೀವಿ, ಇನ್ನು ಮುಂದೆ ಮಾಡ್ತೀವಿ.
ಅದೇನೇ ಹೇಳಿ ಇಂತಹ ದಾಳಿ ತಪಾಸಣೆ ದಿನನಿತ್ಯ ಮಾಡಿದ್ರೂ ಕೂಡ ಇದಕ್ಕೆಲ್ಲ ಕಡಿವಾಣ ಬೀಳ್ತಿಲ್ವೇನೋ ಅನ್ಸುತ್ತೆ. ಯಾಕಂದ್ರೆ ಇದು ಬೇಲಿಯೇ ಎದ್ದು ಹೊಲ ಮೇಯ್ದ ಕತೆ.
Ajay Gowda, crime bureau, Guarantee News.